ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ Khushi with life. ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿರೋ ವಿಷಯ ಬಂದು ಗೃಹಲಕ್ಷ್ಮಿ ಹಣ. ನಿಮಗೆ ಗೊತ್ತಿದೆ, ಗೃಹಲಕ್ಷ್ಮಿ ಹಣ ನಮ್ಮ ಗವರ್ನಮೆಂಟ್ ಕೊಡ್ತಾ ಇದೆ. ಯಾವಾಗಿಂದ ಅಂತಂದರೆ ಹೆಚ್ಚು ಕಮ್ಮಿ ಒಂದು 15 ತಿಂಗಳಿಂದ ಕಂಟಿನ್ಯೂಸ್ ಆಗಿ ಕೊಡ್ತಾ ಇದೆ. ಬಟ್ ಯಾವುದೋ ಒಂದು ಕಾರಣಾಂತರಗಳಿಂದ ವಿಳಂಬ ಆಗಿದೆ. ಇವಾಗ 16, 17 ಮತ್ತು 18 ಕಂತು ವಿಳಂಬ ಆಗಿದೆ. ಏನಕ್ಕಪ್ಪ ಅಂತಂದರೆ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ, ನನಗೆ ರಸ್ತೆ ಅಪಘಾತ ಆಗಿರೋದ್ರಿಂದ ಒಂದು ಸ್ವಲ್ಪ ವಿಳಂಬ ಆಯಿತು, ಬಟ್ ಅದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ, ಕಂಟಿನ್ಯೂ ಆಗಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಲ್ವಾ, ನಿಮಗೆಲ್ಲ ಗೊತ್ತೇ ಇದೆ ಈ ವಿಷಯ. ಬಟ್ ಲಾಸ್ಟ್ 22ನೇ ತಾರೀಕು ಮೆನ್ಷನ್ ಮಾಡಿದರು ಸಿದ್ದರಾಮಯ್ಯ ಅವರು ಸ್ವತಃ, ನಾ ಇನ್ನೂ ಕೊಟ್ಟಿಲ್ವಾ, ಅವರಿಗೆ ಗೊತ್ತೇ ಇರಲಿಲ್ಲ, ಅಂದರೆ ಇನ್ನೂ ಕೊಟ್ಟಿಲ್ವಾ, ಕಂಟಿನ್ಯೂ ಆಗಿ ಹೋಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಅದಾದಮೇಲೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರು, ಇಲ್ಲ ಸ್ವಲ್ಪ ವಿಳಂಬ ಆದ್ರೂ ನಾವು ಕೊಟ್ಟೇ ಕೊಡ್ತೀವಿ, ಯಾವುದೋ ಒಂದು ಅದೇ ಹೇಳಿದ್ನಲ್ಲ ಸಂದಿಗ್ಧ ಕಾರಣದಿಂದ ಈ ಥರ ಲೇಟಾಗಿತ್ತು ಅಂತ ಹೇಳಿದ್ರು. ಮತ್ತು ಅದಾದಮೇಲೆ ಇನ್ನೊಂದು 8 ದಿನಗಳಲ್ಲಿ ನಾವು ಎಲ್ಲರ ಅಕೌಂಟ್ಗೂ ಜಮಾ ಮಾಡ್ತೀವಿ, ಬಟ್ 2 ಕಂತುಗಳದ್ದು ಮಾತ್ರ, ಅಂದರೆ 16, 17 ಕಂತದ್ದು ಮಾತ್ರ ಮಾಡ್ತೀವಿ, 18ನೇ ಕಂತು ನೋಡೋಣ ನೆಕ್ಸ್ಟ್ ಯಾವಾಗಾದರೂ ಅಂತ ಹೇಳಿದರು. ಸೊ ಅದೇ ರೀತಿ 28ಕ್ಕೆ ಎಲ್ಲರೂ ಕಾದರು, 28ಕ್ಕೆ ಒಂದಷ್ಟು ಜನಕ್ಕೆ ಮಾತ್ರ ಬಂದಿದೆ. ಅಂದರೆ ಬೆಂಗಳೂರಿನ ಗ್ರಾಮಾಂತರದಲ್ಲಿ ಏನಿದ್ದಾರೆ ಅವ್ರಿಗೆ ಮಾತ್ರ 28ನೇ ತಾರೀಕು ದಿನ ಒಂದು 3 ಗಂಟೆ 4 ಗಂಟೆ ಅಂತರದಲ್ಲಿ ಒಂದಷ್ಟು ಜನಕ್ಕೆ ಮಾತ್ರ ಗೃಹಲಕ್ಷ್ಮಿ ಹಣ 16 ಮತ್ತು 17 ಕಂತು ಹಣ ಬಂದಿರೋದು ನಿಜ ಅಂತೆ. ಸೊ ಅಂದರೆ ಹೇಳಿದ್ದಾರೆ, ಬೆಂಗಳೂರಲ್ಲಿ ನಾವು ಕೊಟ್ಟಿದ್ದೀವಿ ಅಂತ ಕೆಲವರಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ಇನ್ನಷ್ಟು ಕೆಲವು ಜನಗಳಿಗೆ ಮಾತ್ರ ಬಂದಿದೆ, ಇನ್ನು ಬೆರಳೆಣಿಕೆಗೆ ಮಾತ್ರ ಬಂದಿರೋದು, ಬಟ್ ಇನ್ನಷ್ಟು ಜನಗಳಿಗೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತ ನಿಖಿಲ್ ಕುಮಾರಸ್ವಾಮಿ ಸರ್ ಏನಿದ್ದಾರೆ ಅವರು ಕ್ವಶನ್ ಮಾಡ್ತಾರೆ, ಈ ಥರ ಗ್ಯಾರಂಟಿ ನಾವು ಕೊಡ್ತೀವಿ ಅಂತೆಲ್ಲ ಹೇಳಿದ್ದೀರಾ ಅಲ್ವಾ, ಯಾಕೆ ಕೊಟ್ಟಿಲ್ಲ ನೀವು, ಯಾವಾಗ ಕೊಡ್ತೀರಾ ಅಂತ ಹೇಳಿ, ನಿಮ್ಗೆ ಏನಾದ್ರು ಡೇಟ್ ಏನಾದ್ರು ಕನ್ಫ್ಯೂಸ್ ಆ ಥರ ಆದರೆ ಬೇಕಾದ್ರೆ ಕ್ಯಾಲೆಂಡರ್ ನಾವೇ ತಂದು ಕೊಡ್ತೀವಿ, ನೀವು ಮಾರ್ಕ್ ಮಾಡಿಕೊಡಿ, ಈ ಡೇಟಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು, ಅಂದರೆ ಅವರು ಸ್ವಲ್ಪ ಗರಂ ಕೂಡ ಆಗಿ ಕೇಳಿದ್ದಾರೆ ನಮ್ಮ ಜನಗಳಿಗೋಸ್ಕರ. ಆವಾಗ ಸಿದ್ದರಾಮಯ್ಯ ಸರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಏನು ಹೇಳಿದ್ದಾರೆ, ಅವರು ಖಂಡಿತ ನಾವು ಯಾವುದೇ ಕಾರಣಕ್ಕೂ ಈ ಗೃಹಲಕ್ಷ್ಮಿ ಹಣವನ್ನು ನಾವು ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ, ಖಂಡಿತ ಕೊಟ್ಟೇ ಕೊಡ್ತೀವಿ, ಆದರೆ ಸ್ವಲ್ಪ ದಿನ ಆ ಕಡೆ ಈ ಕಡೆ ಆಗ್ಬೋದು, ಡೇಟ್ ವೇರಿಯೇಷನ್ ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ, ಹೇಳಿಕೆ ಕೊಟ್ಟಂಥ ಒಂದು ನಿಟ್ಟಿನಲ್ಲಿ ಇವತ್ತು ಮಧ್ಯಾಹ್ನ 3 ಗಂಟೆ ಒಳಗಡೆ, ಅಂದರೆ ಭಾನುವಾರ ಮಾರ್ಚ್ 2ನೇ ತಾರೀಕು ಏನಿದೆ, ಈ ಒಂದು ದಿನ ಮಧ್ಯಾಹ್ನ 3 ಗಂಟೆ ಒಳಗಡೆ ಅಮೌಂಟ್ ಬರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಒಂದು ಪ್ರೆಡಿಕ್ಷನಲ್ಲಿ ಹೇಳಿದ್ದಾರೆ, 3 ಗಂಟೆ ಒಳಗಡೆ ಹಾಕ್ಕೊಡ್ತೀವಿ ಎಲ್ರಿಗೂ ಅಂತ. ಸೊ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಎಲ್ಲ ಲೇಡೀಸ್ಗೂ. ನಿಜವಾಗ್ಲೂ ಈ ಒಂದು 2000 ಹಣದಿಂದ ಎಷ್ಟೋ ಜನ ಊಟವನ್ನು ಮಾಡ್ತಾಯಿದ್ದಾರೆ, ಎಷ್ಟೋ ಜನ ಒಂದು ಬಿಸ್ನೆಸ್ಸನ್ನು ಮಾಡ್ತಾಯಿದ್ದಾರೆ. ತುಂಬ ನಿಜವಾಗ್ಲೂ ಈ ಒಂದು ಸರ್ಕಾರದಿಂದ ತುಂಬ ಎಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಎಲ್ರಿಗೂ ಅಲ್ಲದೆ ಇರೋನು ಅಟ್ಲೀಸ್ಟು ಒಂದಷ್ಟು ಜನಕ್ಕೆ ನಿಜವಾಗ್ಲೂ ತುಂಬ ಎಲ್ಪ್ ಆಗಿದೆ. ಈ ಒಂದು ಸರ್ಕಾರದ ಒಂದು ನಿಯಮ ಏನಿದೆ ಅಥವಾ ಈ ಒಂದು ಯೋಜನೆ ಏನಿದೆ ಅದು ನಿಜವಾಗ್ಲೂ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ಅನ್ನಭಾಗ್ಯ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಅದನ್ನು ಒಂದಷ್ಟು ಅಮೌಂಟನ್ನು ಕೊಡ್ತಾಯಿದ್ರು ಪರ್ ಹೆಡ್ ಇಷ್ಟು ಅಂತ ಹೇಳ್ಬಿಟ್ಟು. ಆದರೆ ಇವಾಗ ಅದೊಂದು ಚೇಂಜಸನ್ನು ಮಾಡಿದ್ರು. ಏನಪ್ಪ ಅಂತಂದರೆ, ಕೇಂದ್ರ ಸರ್ಕಾರದಿಂದ ಅಕ್ಕಿ ಸಿಗ್ತಾಯಿತ್ತಂತೆ. ಮೊದಲೇನು ಮಾಡಿದ್ರು, ಅಕ್ಕಿ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಕ್ಕಿನ ಕ್ಯಾನ್ಸಲ್ ಮಾಡಿ ದುಡ್ಡನ್ನು ಕೊಡ್ತಾಯಿದ್ರು. ಬಟ್ ಇವಾಗ ಅಕ್ಕಿ ಕಮ್ಮಿ ರೇಟ್ಗೆ ಕೇಂದ್ರ ಸರ್ಕಾರದಿಂದನೇ ಸಿಗ್ತಾಯಿದೆ. ಅಂದರೆ ನಮಗೆಲ್ಲರಿಗೂ ಕೊಡ್ತಾ ಇದ್ದಿದ್ದು 34 ರೂಪಾಯಿ ಅಂತೆ ಅಕ್ಕಿಯನ್ನು ಕೊಡ್ತಾಯಿದ್ರು, ಹೌದಲ್ವಾ? ನಿಮ್ಗೆ ಗೊತ್ತಿರೋ ಹಾಗೆ 34 ರೂಪಾಯಿ ಅಂತೆ ಅಕ್ಕಿಯನ್ನು ಕೊಟ್ಟು ಒಂದಿಷ್ಟು ಅಮೌಂಟ್ ಅಂತ ಕೊಡ್ತಿದ್ರು. ಬಟ್ ಇವಾಗ ಕೇಂದ್ರ ಸರ್ಕಾರದಿಂದನೇ 28 ರೂಪಾಯಲ್ಲಿ ಅಕ್ಕಿನ ಕೊಡ್ತಾಯಿದ್ರೆ ಒಂದು ಎಷ್ಟು ಅಮೌಂಟ್ ಉಳೀತಲ್ವಾ? ಎಲ್ರಿಗೂ ಲೆಕ್ಕ ಹಾಕೊಂಡ್ರೆ ಕೋಟ್ಯಾಂತರ ರೂಪಾಯಿ ಹಣ ಉಳಿಯುತ್ತೆ. ಸೊ ಹಾಗಾಗಿ ಇದನ್ನು ಅಲ್ಲೇ ಅಕ್ಕಿನ ತಗೊಂಡು ಜನರಿಗೆ ಅಕ್ಕಿನೇ ಕೊಡೋಣ, ದುಡ್ಡು ಬೇಡ ಅಂತ ಒಂದು ಯೋಚನೆಯನ್ನು ಮಾಡಿದ್ರು. ಬಟ್ ಇನ್ನೂ ಅದು ಕನ್ಫರ್ಮ್ ಆಗಿಲ್ಲ. ಕನ್ಫರ್ಮ್ ಅಂದರೆ ಖಂಡಿತ ನಿಮ್ಮೆಲ್ರಿಗೂ ತಿಳಿಸ್ಕೊಡ್ತೀನಿ. ಬಟ್ ಸದ್ಯದಲ್ಲಿ ಇರುವಂಥ ಮಾಹಿತಿ ಇಷ್ಟು. ಇವತ್ತು 3 ಗಂಟೆ ಒಳಗಡೆ ಗೃಹಲಕ್ಷ್ಮಿ ಹಣ 16ನೇ ಮತ್ತು 17ನೇ ಕಂತು ಬಂದಿದೆ. 18ನೇ ಕಂತಿನ ಬಗ್ಗೆ ಇನ್ನೂ ಗೊತ್ತಿಲ್ಲ. ಇದು ಬರಲಿ ಫಸ್ಟು, ಅದಾದಮೇಲೆ ನಾವು ಕನ್ಫರ್ಮ್ ಮಾಡೋಣ ಅಲ್ವಾ? ಸೊ ಹಾಗಾಗಿ ಇವತ್ತು ಎಲ್ಲರ ಅಕೌಂಟ್ಗೂ 4000 ಅಮೌಂಟು ಬರುತ್ತೆ. ಅಂದರೆ ಯಾರು ಗೃಹಲಕ್ಷ್ಮಿ ಯೋಜನೆಗೆ ಲಭ್ಯ ಆಗಿದ್ರೆ ಆ ಅಭ್ಯರ್ಥಿಗಳ, ಮೀನ್ಸ್ ಆ ಒಂದು ಲೇಡೀಸ್ಗೆ ಗೃಹಲಕ್ಷ್ಮಿ ಹಣ 4000 ರೂಪಾಯಿ ಬರುತ್ತೆ. ಸೊ ಇದೆಲ್ಲ ನಿಮ್ಗೆ ಗುಡ್ ನ್ಯೂಸೇ ಅಲ್ವಾ? ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಧನ್ಯವಾದಗಳು.